Welcome back to Ayush and Akanksha YouTube channel. ತುಂಬ ದಿನಗಳ ನಂತರ ನಾನು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ನಾನು ಮನೆಯಲ್ಲಿ ಇರದೇ ಇದ್ದ ಕಾರಣ ನನಗೆ ವಿಡಿಯೋ ಮಾಡಲಿಕ್ಕೆ ಆಗಿಲ್ಲ. ನಾನು ಅಯೋಧ್ಯೆ, ಕಾಶಿ ಈ ರೀತಿಯಾದ ಕೆಲವೊಂದು ಕ್ಷೇತ್ರಗಳಿಗೆ ಹೋಗಿದ್ದೆ. ಹಾಗಾಗಿ ತುಂಬ ದಿನಗಳ ಕಾಲ ನಾನು ಮನೆಯಲ್ಲಿ ಇರದೇ ಇದ್ದ ಕಾರಣ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ನಾನು ಅಲ್ಲಿಂದ ಬಂದ ತಕ್ಷಣವೇ ತೋಟದ ಹತ್ತಿರ ಬಂದಿದ್ದೇನೆ. ಹಾಗೆ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೇನೆ, ನಿಮಗೂ ಕೂಡ ನಾನು ತೋರಿಸ್ತಾ ಇದ್ದೇನೆ. ಒಂದು ವಾರಗಳ ಕಾಲ ನಾನು ಗಿಡದ ಹತ್ತಿರ ಬರದೇ ಇದ್ದಾಗ ಗಿಡಗಳು ಯಾವ ರೀತಿಯಾಗಿದೆ ನೋಡಿ. ಹಾಗೆ ಇಲ್ಲಿ ಕಂಟಿನ್ಯೂಸ್ ಆಗಿ ಮಳೆ ಬರ್ತಾ ಇತ್ತು. ಆದರೆ ನಾವು ಹೋದ ಕಡೆ ಅಷ್ಟೊಂದು ಮಳೆ ಇರಲಿಲ್ಲ. ಇಲ್ಲಿ ಮಳೆಯೊಂದಿಗೆ ಗಾಳಿಯೂ ಕೂಡ ಇತ್ತು ಅಂತ ಹೇಳ್ತಾ ಇದ್ರು. ಆಗ ನನಗೆ ಅಲ್ಲಿಂದನೇ ಟೆನ್ಷನ್ ಆಗ್ತಾ ಇತ್ತು, ನನ್ನ ಗಿಡಗಳು ಈಗ ಯಾವ ರೀತಿ ಆಗಿದೆಯೋ ಏನೋ, ಈ ರೀತಿಯಾದ ಮಳೆಗೆ ನನ್ನ ಗಿಡಗಳೆಲ್ಲ ಹಾಳಾಗಿರಬಹುದು, ಈ ರೀತಿಯಾದ ಕೆಲವೊಂದು ಆಲೋಚನೆಗಳು ಬಂದಿತ್ತು. ಹಾಗಾಗಿ ನಾನು ಇಲ್ಲಿ ಬಂದ ತಕ್ಷಣವೇ ನನ್ನ ಗಿಡದ ಹತ್ತಿರ ಬಂದಿದ್ದೇನೆ. ಹಾಗೆ ನಾನು ಒಂದು ವಿಡಿಯೋವನ್ನು ಮಾಡಿ ನಿಮಗೆ ತೋರಿಸೋಣ ಅಂತ ಈ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೇನೆ. ನೋಡಿ, ಎಲೆಗಳ ಬಣ್ಣ ನೋಡಿ ಯಾವ ರೀತಿಯಾಗಿದೆ ಅಂತ. ತುಂಬ ಜನರು ಹೇಳ್ತಾರೆ, ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸಿದ ನಂತರ ನಾವು ಇದರ ಹತ್ತಿರವೇ ಇರಬೇಕು, ಬೇರೆ ಕಡೆ ಎಲ್ಲಿಗೂ ಕೂಡ ಹೋಗಲಿಕ್ಕೆ ಆಗುವುದಿಲ್ಲ, ತಿರುಗಾಡಲಿಕ್ಕೆ ಹೋಗಲಿಕ್ಕೆ ಆಗುವುದಿಲ್ಲ ಅಂತೆಲ್ಲ ಹೇಳ್ತಾರೆ. ಹಾಗೆಯೇ ಒಂದು ವಾರಗಳ ಕಾಲ ನಾವು ಮನೆಯಲ್ಲಿ ಇರದೇ ಇದ್ದಾಗ ಈ ಮಲ್ಲಿಗೆ ಕೃಷಿಯನ್ನು ಯಾವ ರೀತಿಯಲ್ಲಿ ಮೇಂಟೈನ್ ಮಾಡಬಹುದು ಅಂತಲೂ ಕೂಡ ಒಂದು ಕಮೆಂಟ್ ಬಂದಿತ್ತು. ಹಾಗಾಗಿ ನಾನು ಇಲ್ಲಿ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತೇನೆ. ಇಲ್ಲಿ ನೀವು ನೋಡ್ತಾ ಇರಬಹುದು, ತುಂಬಾನೇ ಹೂಗಳು ಇದೆ. ಹಾಗೆ ಕೆಲವೊಂದು ಹೂಗಳು ಕೊಳೆತು ಹೋಗಿದೆ. ಅಂದರೆ ಒಂದು ವಾರದಿಂದ ಹೂವನ್ನು ತೆಗೆಯದೇ ಇದ್ದ ಕಾರಣ ಕೆಲವೊಂದು ಕೊಳೆತಿರ್ತದೆ, ಹಾಗೆ ಕೆಲವೊಂದು ಗಾಳಿಗೆ ಉದುರಿರ್ತದೆ. ಹಾಗಾಗಿ ನಾನು ಅದರ ಬಗ್ಗೆ ಹೆಚ್ಚಿನ ಆಲೋಚನೆ ಮಾಡಲಿಲ್ಲ. ಹಾಗೆ ನೀವು ಕೂಡ ಅದರ ಬಗ್ಗೆ ಹೆಚ್ಚಿನ ಆಲೋಚನೆಯನ್ನು ಮಾಡುವ ಅಗತ್ಯ ಇಲ್ಲ. ಹಾಗೆ ನಿಮಗೆ ಎಲ್ಲಿಗಾದರೂ ಹೋಗ್ಲಿಕ್ಕಿದ್ರೆ ನೀವು ಮಳೆಗಾಲವನ್ನು ಚೂಸ್ ಮಾಡುವುದು ಒಳ್ಳೆಯದು ಅನ್ನುವುದು ನನ್ನ ಒಂದು ಅನಿಸಿಕೆ. ಮಳೆಗಾಲದಲ್ಲಿ ಗಿಡದಲ್ಲಿ ಅಷ್ಟೊಂದು ಮೊಗ್ಗುಗಳು ಆಗುವುದಿಲ್ಲ. ಹಾಗೆ ಅರಳಿದಂತಹ ಹೂವುಗಳು ಕೂಡ ತುಂಬಾನೇ ಕಡಿಮೆ ಇರ್ತದೆ. ಹಾಗೆ ಗಿಡಗಳಿಗೆ ನೀರನ್ನು ಹಾಕುವ ಅಗತ್ಯ ಇರುವುದಿಲ್ಲ. ಹಾಗೆ ಗಿಡದ ಬುಡಕ್ಕೆ ನೀವು ಪ್ಲಾಸ್ಟಿಕ್ ಶೀಟನ್ನು ಹಾಕಿಯೇ ನೀವು ಎಲ್ಲಿಗಾದರೂ ಹೋಗ್ಲಿಕ್ಕಿದ್ರೆ ಹೋಗಬೇಕು. ನೀವು ಹಾಗೆ ಅದನ್ನು ಬಿಟ್ಟು ಹೋದರೆ ತುಂಬ ಮಳೆ ಬಂದಾಗ ಗಿಡಗಳು ಹಾಳಾಗ್ತದೆ. ಹಾಗಾಗಿ ನೀವು ಸ್ವಲ್ಪ ಸೇಫ್ ಆಗಿ ನಿಮ್ಮ ಗಿಡಗಳನ್ನು ಸೆಟ್ ಮಾಡಿಕೊಂಡು ನೀವು ಎಲ್ಲಿಗಾದರೂ ಹೋಗ್ಲಿಕ್ಕಿದ್ರೆ ಹೋಗಬಹುದು. ಒಂದು ವೇಳೆ ನಿಮಗೆ ಮಳೆಗಾಲದಲ್ಲಿ ಹೋಗಲಿಕ್ಕೆ ಇಷ್ಟ ಇಲ್ಲದೇ ಇದ್ದಲ್ಲಿ ನೀವು ಬೇಸಿಗೆಯಲ್ಲೇ ಹೋಗಬೇಕು ಅಂತ ಅಂದ್ಕೊಂಡಿರ್ತೀರಾ. ಅಂದರೆ ಮಕ್ಕಳಿಗೆಲ್ಲ ರಜೆ ಇರ್ತದೆ, ಅದೇ ಸಮಯದಲ್ಲಿ ನಾವು ತಿರುಗಾಡಲಿಕ್ಕೆ ಹೋಗಬೇಕು ಅಂತ ಅಂದುಕೊಂಡಿದ್ದಲ್ಲಿ ನೀವು ಗಿಡಗಳನ್ನು ಒಮ್ಮೆ ಟ್ರಿಮ್ ಮಾಡಿಕೊಂಡು ನೀವು ತಿರುಗಾಡಲು ಹೋಗ್ಬೋದು. ನೀವು ಬರುವುದರೊಳಗಾಗಿ ಅದರಲ್ಲಿ ಒಳ್ಳೆಯ ಚಿಗುರು ಬಂದಿರ್ತದೆ. ಆದರೆ ಗಿಡಗಳಿಗೆ ನೀರನ್ನು ಹಾಕುವ ಒಂದು ವ್ಯವಸ್ಥೆಯನ್ನು ಮಾಡಿ ಹೋಗಬೇಕಾಗ್ತದೆ. ಅಂದರೆ ನಿಮ್ಮ ಸ್ನೇಹಿತರು ಇರಬಹುದು, ಅಕ್ಕಪಕ್ಕದವರು ಇರಬಹುದು, ಯಾರ ಬಳಿಯಾದರೂ ಸ್ವಲ್ಪ ನೀರನ್ನು ಹಾಕಿ ಅಂತ ಅವರ ಹತ್ರ ಕೇಳಿಕೊಳ್ಬೇಕು. ಆಗ ನೀವು ಯಾವುದೇ ಒಂದು ಟೆನ್ಷನ್ ಇಲ್ಲದೆ ನೀವು ತಿರುಗಾಡಿ ಬರಬಹುದು.
ಹಾಗೆಯೇ ನಿಮಗೆ ಗಿಡವನ್ನು ಟ್ರಿಮ್ ಮಾಡಲು ಇಷ್ಟ ಇಲ್ಲದೇ ಇದ್ದರೆ ನೀವು ಅಕ್ಕಪಕ್ಕದವರಲ್ಲಿ ಹೂವನ್ನು ಕೊಂಡೋಗಿ ಅಂತ ಹೇಳಬಹುದು. ಅಂದರೆ ಯಾರಿಗೆ ಗಿಡದ ಬಗ್ಗೆ ಕಾಳಜಿ ಇರ್ತದೆ ಅವರ ಬಳಿ ಹೇಳಬೇಕು. ಯಾಕಂದರೆ ಅವರು ನಿಧಾನವಾಗಿ ಇವತ್ತಿನ ಮೊಗ್ಗನ್ನು ಮಾತ್ರ ತೆಗಿತಾರೆ. ಒಂದು ವೇಳೆ ನೀವು ಕಾಳಜಿ ಇಲ್ಲದೆ ಇದ್ದವರಿಗೆ ಅಥವಾ ಇದರ ಬಗ್ಗೆ ಇಂಟ್ರೆಸ್ಟ್ ಇಲ್ಲದೇ ಇದ್ದವರಿಗೆ ಹೂವನ್ನು ಕೊಂಡೋಗಿ ಅಂತ ಹೇಳಿದಾಗ ಅವರು ನಾಳೆಯ ಮೊಗ್ಗು, ನಾಡಿದ್ದಿನ ಮೊಗ್ಗು ಎಲ್ಲವನ್ನ ತೆಗೆದುಕೊಂಡು ಹೋಗ್ತಾರೆ. ಹಾಗೆ ಚಿಗುರನ್ನು ಕೂಡ ಕಟ್ ಮಾಡಿ ಹೋಗ್ತಾರೆ, ಗೆಲ್ಲುಗಳನ್ನು ಕೂಡ ಕಟ್ ಮಾಡಿ ಹೋಗ್ತಾರೆ. ಆ ರೀತಿ ಅವರಿಗೆ ನೀವು ಹೇಳಬಾರ್ದು. ಹಾಗಾಗಿ ಯಾರಿಗೆ ಇದರ ಬಗ್ಗೆ ಕಾಳಜಿ ಇದೆ ಅವರ ಹತ್ರ ನೀವು ಹೇಳಿದಾಗ ಅವರು ನಿಧಾನವಾಗಿ ಗಿಡಗಳಿಗೆ ಯಾವುದೇ ತೊಂದರೆ ಆಗದಂತೆ ಹೂವನ್ನು ತೆಗೆದುಕೊಂಡು ಹೋಗ್ತಾರೆ. ಆಗ ನಿಮಗೆ ಗಿಡದಲ್ಲಿ ತುಂಬ ಹೂವು ಹಾಳಾಗ್ತಾ ಇದೆ ಅನ್ನುವಂತಹ ಟೆನ್ಷನ್ ಇರುವುದಿಲ್ಲ. ಹಾಗೆಯೇ ದಿನಾಲೂ ನನ್ನ ಗಿಡವನ್ನು ಯಾರಾದರೂ ನೋಡಿಕೊಳ್ತಾ ಇದ್ದಾರೆ ಅನ್ನುವಂತಹ ಸಮಾಧಾನವೂ ಕೂಡ ಇರ್ತದೆ. ನೀವು ಯಾರ ಬಳಿಯಾದರೂ ಹೂವನ್ನು ತೆಗೀರಿ ಅಂತ ಹೇಳಿದಾಗ ಅವರು ಅದರ ಒಂದು ಆರೈಕೆಯನ್ನು ಮಾಡ್ತಾರೆ. ನೀರು ಬೇಕಾದಲ್ಲಿ ನೀರನ್ನು ಕೂಡ ಹಾಕ್ತಾರೆ. ಈ ರೀತಿಯಾಗಿ ಅವರು ಮೇಂಟೈನ್ ಮಾಡಬಹುದು. ಹಾಗಾಗಿ ನೀವು ಯಾರಾದರೂ ಪರಿಚಯದವರು, ನಿಮಗೆ ಕ್ಲೋಸ್ ಇರುವವರಿಗೆ ನೀವು ಇದರ ಬಗ್ಗೆ ಒಂದು ಹೇಳಿ ಅವರ ಹತ್ರ ಹೂವನ್ನು ತೆಗೆದುಕೊಂಡು ಹೋಗಲಿಕ್ಕೆ ಹೇಳಬಹುದು. ಹಾಗೆಯೇ ನಿಮಗೆ ಒಂದು ವಾರಗಳ ಕಾಲ, 10 ದಿನಗಳ ಕಾಲ ಈ ಗಿಡಗಳನ್ನು ಬಿಟ್ಟು ಬೇರೆ ಕಡೆ ಹೋಗಬೇಕಾದ ಒಂದು ಪರಿಸ್ಥಿತಿ ಬಂದಲ್ಲಿ ಎರಡು ಕೆಲಸವನ್ನು ನೀವು ಮರೆಯದೇ ಮಾಡಬೇಕಾಗ್ತದೆ. ಮೊದಲನೇದಾಗಿ ಈ ಗಿಡಗಳಿಗೆ ಫರ್ಟಿಲೈಸರನ್ನು ಹಾಕಿಯೇ ನೀವು ಹೋಗಬೇಕಾಗ್ತದೆ. ಹಾಗೆ ಎರಡನೆಯದಾಗಿ ಇದಕ್ಕೆ ಕೀಟನಾಶಕವನ್ನು ಸಿಂಪಡಿಸಿಯೇ ನೀವು ಹೋಗಬೇಕಾಗ್ತದೆ. ಒಂದು ವೇಳೆ ನಿಮ್ಮ ಗಿಡದಲ್ಲಿನ ಹೂವನ್ನು ತೆಗೆಯಲು ಯಾರು ಸಿಗದೇ ಇದ್ದಾಗ ಹೂವು ಅಲ್ಲೇ ಕೊಳೆಯಲು ಪ್ರಾರಂಭವಾಗ್ತದೆ. ಆಗ ಕೀಟಗಳು, ಹುಳಗಳೆಲ್ಲ ಉತ್ಪತ್ತಿ ಆಗ್ತದೆ. ನೀವು ಬರುವುದರೊಳಗಾಗಿ ಹೂಗಳನ್ನು ತಿಂದು ಹಾಕ್ತದೆ, ಹಾಗೆ ಮೊಗ್ಗನ್ನು ತಿಂದು ಹಾಕ್ತದೆ, ಹಾಗೆ ಎಲೆಗಳನ್ನೆಲ್ಲ ತಿಂದು ಹಾಕ್ತದೆ. ಹಾಗಾಗಿ ನಾವು ಹೋಗುವ ಮುಂಚೆಯೇ ನಾವು ಇದಕ್ಕೆ ಕೀಟನಾಶಕವನ್ನು ಸಿಂಪಡಿಸಿ ಹೋದಾಗ ಕೀಟಗಳ ಉತ್ಪತ್ತಿ ಕಡಿಮೆ ಆಗ್ತದೆ. ಅಂದರೆ ತುಂಬ ಕಂಟ್ರೋಲ್ ಮಾಡಬಹುದು, ಆದರೆ ಅಲ್ಲಲ್ಲಿ ಒಂದೊಂದು ಬರಬಹುದು. ನಾವು ಕೀಟನಾಶಕವನ್ನು ಹಾಕದೇ ಹೋದಲ್ಲಿ ಗಿಡಗಳ ತುಂಬ ಕೀಟಗಳು ಅಥವಾ ಹುಳಗಳು ಉತ್ಪತ್ತಿ ಆಗ್ತದೆ. ಹಾಗೆ ನಾನು ಈ ಗಿಡವನ್ನು ನಿಮಗೆ ತೋರಿಸ್ತಾ ಇದ್ದೇನೆ ನೋಡಿ. ಇದರಲ್ಲಿ ಚಿಗುರುಗಳು ಬರ್ತಾ ಇದೆ. ಇಲ್ಲಿ ನಿಮಗೆ ಕಾಣಿಸ್ತಾ ಇರಬಹುದು, ಸ್ವಲ್ಪ ಹಳದಿ ಬಣ್ಣದ ಚಿಗುರು ಬರ್ತಾ ಇದೆ. ನಾನು ಗಿಡಗಳು ಈ ರೀತಿಯಾದಾಗ ಗಿಡಗಳೆಲ್ಲ ಹಾಳಾಗಿದೆ ಅಂತ ಇದನ್ನು ತೆಗೆದು ಬಿಸಾಕ್ಲಿಲ್ಲ, ಸ್ವಲ್ಪ ವೇಟ್ ಮಾಡ್ತಾ ಇದ್ದೇನೆ. ಗಿಡಗಳು ಸ್ವಲ್ಪ ದಿನದಲ್ಲಿ ಸರಿಯಾಗಬಹುದು ಅನ್ನುವಂತಹ ಒಂದು ಆಸೆಯಿಂದ ಹಾಗೆ ಇಟ್ಟಿದ್ದೇನೆ. ಹಾಗೆ ನಾನು ಇವತ್ತು ಬಂದು ನೋಡಿದಾಗ ಅದರಲ್ಲಿ ಚಿಗುರುಗಳು ಬಂದಿದೆ, ಹಾಗೆ ಸ್ವಲ್ಪ ದೊಡ್ಡದು ಕೂಡ ಆಗಿದೆ. ಹಾಗೆ ಅಲ್ಲಲ್ಲಿ ಚಿಗುರುಗಳು ಬರಲು ಪ್ರಾರಂಭವಾಗಿದೆ. ಆ ಗಿಡದ ಬುಡಕ್ಕೆ ಯಾವುದೇ ತೊಂದರೆ ಬಂದಿಲ್ಲ, ಅಂದರೆ ಫಂಗಸ್ ರೀತಿ ಬಂದರೆ ಆ ಗಿಡ ಹಾಳಾಗ್ತದೆ ಅಂತ ಆ ರೀತಿಯಾದ ಯಾವುದೇ ಸಮಸ್ಯೆ ಬಂದಿಲ್ಲ. ಹಾಗಾಗಿ ಆ ಗಿಡದಲ್ಲಿ ಚಿಗುರು ಬರ್ತಾ ಇದೆ. ಹಾಗೆ ಈ ಗಿಡನೂ ಕೂಡ ಸ್ವಲ್ಪ ಹಾಳಾಗಿದೆ ನೋಡಿ. ಈ ಗಿಡವನ್ನು ಕೂಡ ನನ್ನ ಕಳೆದ ಒಂದು ವಿಡಿಯೋದಲ್ಲಿ ತೋರಿಸಿದ್ದೇನೆ. ಇದರಲ್ಲೂ ಕೂಡ ಅಲ್ಲಲ್ಲಿ ಚಿಗುರು ಬರ್ತಾ ಇದೆ. ಆದರೆ ಈ ಗಿಡ ಬದುಕುವುದು ಸ್ವಲ್ಪ ಕಷ್ಟ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಇದರ ಬುಡದಲ್ಲಿ ಸ್ವಲ್ಪ ಫಂಗಸ್ ರೀತಿಯಲ್ಲಿ ಬಂದಿದೆ. ಹಾಗಾಗಿ ಇದರ ಒಂದು ಆಸೆಯನ್ನ ಬಿಡ್ತಾ ಇದ್ದೇನೆ. ನೋಡೋಣ, ಹೀಗೆ ಇಡ್ತೇನೆ, ಸ್ವಲ್ಪ ದಿನದಲ್ಲಿ ಸರಿ ಆಗಲೂಬಹುದು.
ಹಾಗೆ ನೆಲದಲ್ಲಿ ಇರುವಂತಹ ಗಿಡಗಳು ನೋಡಿ ಕಾಣಿಸುವುದೇ ಇಲ್ಲ, ಆ ರೀತಿಯಾಗಿ ಹುಲ್ಲುಗಳು ಬೆಳೆದಿದೆ. ಇದನ್ನು ಕ್ಲೀನ್ ಮಾಡಿಸಲೇಬೇಕಾಗ್ತದೆ. ಹೀಗೆ ಸುತ್ತಲೂ ಕೂಡ ಕಳೆ ಗಿಡಗಳು ಬೆಳೆದಿದೆ. ಹಾಗೆ ಗಿಡಗಳನ್ನು ನೋಡಲಿಕ್ಕೆ ಆಗ್ತಾ ಇಲ್ಲ, ಆ ರೀತಿಯಾಗಿದೆ. ಇನ್ನು ಸ್ವಲ್ಪ ದಿನದಲ್ಲಿ ಇದನ್ನೆಲ್ಲ ನಾನು ಕ್ಲೀನ್ ಮಾಡಿ ಸರಿ ಮಾಡಬೇಕು. ಕ್ಲೀನ್ ಆದ ನಂತರ ನಿಮಗೆ ತೋರಿಸ್ತೇನೆ. ಹಾಗೆ ಈ ಗಿಡದಲ್ಲಿ ನೋಡಿ ಎಷ್ಟೊಂದು ಹೂಗಳು ಇದೆ ಅಂತ. ಮಲ್ಲಿಗೆ ಕೃಷಿಯಿಂದ ನಾವು ಸ್ವಲ್ಪ ಹಣವನ್ನು ಸಂಪಾದಿಸಲು ಪ್ರಾರಂಭಿಸುತ್ತೇವೆ. ಆದರೆ ವರ್ಷದ 365 ದಿನವೂ ಕೂಡ ಈ ಹೂವನ್ನು ಕಟ್ಟಿ ಮಾರುವುದಕ್ಕಿಂತ ನಾವು ವರ್ಷದಲ್ಲಿ ಸ್ವಲ್ಪ ದಿನ ಸ್ವಲ್ಪ ಹೊರಗಡೆ ಹೋಗಿ ಎಂಜಾಯ್ ಮಾಡಿ ಬರಬೇಕು. ಆಗ ಮಾತ್ರ ನಮಗೆ ಸ್ವಲ್ಪ ಚೇಂಜಸ್ ಇರ್ತದೆ. ನಾವು ಮಲ್ಲಿಗೆ ಕೃಷಿಯನ್ನು ಮಾಡಿದ ನಂತರ ಇದರಿಂದ ಹೊರಗಡೆ ಹೋಗಲಿಕ್ಕೆ ಆಗುವುದೇ ಇಲ್ಲ ಅಂತ ಏನೂ ಇಲ್ಲ. ಉದಾಹರಣೆಗೆ ನಾನೇ ಇದ್ದೇನೆ, ನಾನು ಆಗಾಗ ಎಲ್ಲಿಗಾದರೂ ಹೋಗ್ತಾ ಇರ್ತೇನೆ, ಫಂಕ್ಷನ್ ಇದ್ದರೆ ಅಟೆಂಡ್ ಆಗ್ತೇನೆ. ಹಾಗಾಗಿ ಈ ಮಲ್ಲಿಗೆ ಕೃಷಿಯನ್ನು ಮಾಡಿದ ನಂತರ ನಾವು 365 ದಿನವೂ ಕೂಡ ಇದರ ಒಟ್ಟಿಗೆ ಇರಬೇಕು, ಇದರಲ್ಲೇ ಇನ್ವಾಲ್ವ್ ಆಗಬೇಕು ಅಂತ ಏನೂ ಇಲ್ಲ. ಇಲ್ಲಿ ನೀವು ನೋಡ್ತಾ ಇರಬಹುದು, 10 ದಿನಗಳ ಕಾಲ ನಾನು ಗಿಡದ ಹತ್ತಿರ ಬಂದೇ ಇರಲಿಲ್ಲ. ಆದರೆ ಗಿಡಕ್ಕೆ ಯಾವುದೇ ಒಂದು ಸಮಸ್ಯೆ ಆಗಿಲ್ಲ. ಈ ರೀತಿಯಾಗಿ ಯಾವುದೇ ಸಮಸ್ಯೆ ಆಗುವುದಿಲ್ಲ, ಹೆದರಬೇಕಾದ ಅವಶ್ಯಕತೆಯೂ ಕೂಡ ಇಲ್ಲ. ಗಿಡದಲ್ಲಿ ಹೂವು ಅರಳಿದಾಗ ಅದರಷ್ಟಕ್ಕೆ ಬಿದ್ದು ಹೋಗ್ತದೆ. ನಾನು ಆವಾಗಲೇ ಹೇಳಿದಂತೆ ಇದಕ್ಕೆ ಕೀಟನಾಶಕವನ್ನು ಸಿಂಪಡಿಸಿ ಹೋದರೆ ಹುಳಗಳ ಸಮಸ್ಯೆಯೂ ಕೂಡ ಬರುವುದಿಲ್ಲ. ಇಲ್ಲಿ ನೀವು ನೋಡ್ತಾ ಇರಬಹುದು, ಅಲ್ಲಲ್ಲಿ ಕಳೆ ಗಿಡಗಳು ತುಂಬ ಬೆಳೆದಿದೆ. ಹಾಗೆ ಸ್ವಲ್ಪ ಮಣ್ಣೆಲ್ಲ ನಿಂತಿದೆ, ಹಾಗೆ ಎಲೆಗಳೆಲ್ಲ ಉದುರಿ ಅಲ್ಲಲ್ಲಿ ಸ್ವಲ್ಪ ಜಾರ್ತಾ ಇದೆ. ಅದನ್ನು ಬಿಟ್ಟರೆ ಬೇರೆ ಏನೂ ಸಮಸ್ಯೆ ಆಗಿಲ್ಲ. ಹಾಗೆ ಗಿಡದ ಎಲೆಗಳ ಬಣ್ಣ ಈ ರೀತಿ ಆಗುವುದು ಸಾಮಾನ್ಯ. ತುಂಬ ಮಳೆ ಬಂದಾಗ ಇದೇ ರೀತಿ ಆಗ್ತದೆ, ಅದು ಏನು ದೊಡ್ಡ ವಿಷಯ ಅಲ್ಲ. ಹಾಗೆ ಇವತ್ತು ನನಗೆ ಎಷ್ಟು ಹೂವು ಸಿಕ್ಕಿದೆ ಅಂತ ನಿಮಗೆ ತೋರಿಸ್ತಾ ಇದ್ದೇನೆ ನೋಡಿ. ಇದರಲ್ಲಿ ಮೊಗ್ಗು ಹಾಗೂ ಹೂವು ಎರಡೂ ಕೂಡ ಇದೆ, ಮಿಕ್ಸ್ ಆಗಿದೆ ನೋಡಿ. ಎಲ್ಲವನ್ನ ನಾನು ತೆಗೆದಿದ್ದೇನೆ. ಈಗ ಗಿಡದಲ್ಲಿ ತುಂಬ ಏನು ಹೂವು ಆಗ್ತಾ ಇಲ್ಲ, ಹಾಗಾಗಿ ನನಗೆ ತುಂಬ ಏನು ಸಮಸ್ಯೆ ಆಗಿಲ್ಲ. ಹಾಗೆ ಇದನ್ನು ಕಟ್ಟಿದ ನಂತರ ನೋಡಿ 4 ಸಾಲಿನಷ್ಟು ಹೂವು ಆಗಿದೆ. ಗಿಡದಲ್ಲಿ ತುಂಬ ಹೂವು ಆಗ್ತಾ ಇರುವಾಗ ನೀವು ಹೊರಗಡೆ ಎಲ್ಲಾದರೂ ಹೋಗಿದ್ದಲ್ಲಿ ನಿಮಗೆ ಹೂವನ್ನು ತೆಗೆಯುವಾಗ ಸ್ವಲ್ಪ ರಗಳೆ ಆಗಬಹುದು. ಅಂದರೆ ಒಂದು ದಿನ ಮಾತ್ರ ರಗಳೆ ಆಗ್ತದೆ. ಆ ದಿನ ಮೊಗ್ಗನ್ನು ಕೂಡ ತೆಗಿಬೇಕು, ಹೂವನ್ನು ಕೂಡ ತೆಗಿಬೇಕು. ಆ ರೀತಿಯಾಗಿ ಸ್ವಲ್ಪ ತೊಂದರೆ ಆಗಬಹುದು, ನಂತರ ಅದು ಸರಿಯಾಗ್ತದೆ. ಹಾಗೆ ನಾನು ಹುಳಗಳಿಗಾಗಿ ಸ್ಪ್ರೇಯನ್ನು ಮಾಡ್ತಾ ಇದ್ದೇನೆ. ಬಿಸಿಲು ಇತ್ತು, ಹಾಗಾಗಿ ಸ್ಪ್ರೇಯನ್ನು ಮಾಡ್ತಾ ಇದ್ದೇನೆ ನೋಡಿ. ನನಗೆ ಹೋಗುವಾಗ ಸ್ಪ್ರೇ ಮಾಡಲಿಕ್ಕೆ ಆಗಲಿಲ್ಲ, ಯಾಕಂದರೆ ತುಂಬಾ ಮಳೆ ಬರ್ತಾ ಇತ್ತು. ಇವತ್ತು ಸ್ವಲ್ಪ ಬಿಸಿಲು ಇತ್ತಂತ ನಾನು ಕೂಡಲೇ ಸ್ಪ್ರೇಯನ್ನು ಮಾಡ್ತಾ ಇದ್ದೇನೆ. ಗಿಡದಲ್ಲಿ ಸ್ವಲ್ಪ ಹುಳಗಳ ಸಂಖ್ಯೆ ಜಾಸ್ತಿ ಆಗಿದೆ, ಹಾಗಾಗಿ ಕೂಡಲೇ ನಾನು ಸ್ಪ್ರೇಯನ್ನು ಮಾಡಿದ್ದೇನೆ. ಹಾಗೆ ಸ್ಪ್ರೇ ಮಾಡಿದ ನಂತರ ಸ್ಪ್ರೇ ಬಾಟಲನ್ನು ಚೆನ್ನಾಗಿ ತೊಳೆದು ಬಿಸಿಲಿಗೆ ಇಡಬೇಕು. ಬಿಸಿಲು ಇದ್ದಲ್ಲಿ ಈ ಕೆಲಸವನ್ನು ಮಾಡಿದರೆ ಒಳ್ಳೆಯದು. ಹಾಗೆ ಈಗ ಒಳ್ಳೆಯ ಬಿಸಿಲು ಬಂದಿರುವುದರಿಂದ ಪ್ಲಾಸ್ಟಿಕ್ಕನ್ನೆಲ್ಲ ತೆಗೆದಿದ್ದೇನೆ. ಬಿಸಿಲು ಈ ಗಿಡದ ಬುಡಕ್ಕೆ ತುಂಬಾ ಅಗತ್ಯ. ಹಾಗೆ ತುಂಬ ದಿನಗಳಿಂದ ಅದನ್ನು ಕ್ಲೀನ್ ಮಾಡಿರಲಿಲ್ಲ, ಹಾಗೆ ಕ್ಲೀನ್ ಮಾಡಿದ ಹಾಗೆಯೂ ಆಗ್ತದೆ ಅಂತ ಎಲ್ಲವನ್ನ ತೆಗೆದಿದ್ದೇನೆ. ಇವತ್ತಿನ ಈ ವಿಡಿಯೋದಲ್ಲಿ ನನ್ನ ಗಿಡಗಳು ಯಾವ ರೀತಿ ಆಗಿದೆ ಅಂತ ತೋರಿಸಿದ್ದೇನೆ. ಇಲ್ಲಿ ನೋಡುವಾಗಲೇ ನಿಮಗೆ ಗೊತ್ತಾಗಬಹುದು, ತುಂಬಾ ಬೇಸರ ಆಗ್ತದೆ. ಎಲ್ಲ ಗಿಡದ ಎಲೆಗಳೆಲ್ಲ ಹಳದಿ ಆಗಿದೆ.
ಹಾಗೆ ಅಷ್ಟೊಂದು ನೀಟಾಗಿಯೂ ಕೂಡ ಇಲ್ಲ. ಮಳೆಗಾಲದಲ್ಲಿ ಇದೇ ಒಂದು ಅವಸ್ಥೆ ಅಂತ ಹೇಳ್ಬಹುದು. ಹೆಚ್ಚಿನವರಿಗೆ ಈ ಎಲ್ಲ ಸಮಸ್ಯೆಗಳು ಇದ್ದೇ ಇರ್ತದೆ. ಅಲ್ಲಲ್ಲಿ ಜಾರ್ತಾ ಇರ್ತದೆ, ಹಾಗೆ ಅಲ್ಲಲ್ಲಿ ಕಳೆ ಗಿಡಗಳು ತುಂಬಾನೇ ಬೆಳೆದಿರ್ತದೆ, ಗಿಡಗಳ ಎಲೆಗಳ ಬಣ್ಣ ಹಳದಿಯಾಗಿರ್ತದೆ. ಹೀಗೆ ತುಂಬಾನೇ ಸಮಸ್ಯೆಗಳು ಬರ್ತಾ ಇರ್ತದೆ. ಈ ಎಲ್ಲ ಸಮಸ್ಯೆಗಳು ಶಾಶ್ವತ ಅಲ್ಲ. ಮಳೆಗಾಲ ಮುಗಿದ ನಂತರ ಈ ಎಲ್ಲ ಸಮಸ್ಯೆಗಳು ಮಾಯ ಆಗ್ತದೆ ಅಂತಾನೆ ಹೇಳ್ಬಹುದು. ಮುಂದೆ ಬರುವಂತಹದ್ದು ಚಳಿಗಾಲ, ಆಗ ಅಷ್ಟೊಂದು ಸಮಸ್ಯೆ ಆಗುವುದಿಲ್ಲ. ಮಳೆಗಾಲದಲ್ಲಿ ಮಾತ್ರ ತುಂಬಾನೇ ಸಮಸ್ಯೆಗಳನ್ನ ಎದುರಿಸಬೇಕಾಗ್ತದೆ. ಹಾಗೆ ಇಲ್ಲೆಲ್ಲ ನೀವು ನೋಡ್ತಾ ಇರಬಹುದು, ಈ ಇಂಟರ್ಲಾಕ್ ಹಾಕಿದ್ರೂ ಕೂಡ ಅದರಲ್ಲಿ ಕಳೆ ಗಿಡಗಳು ಬೆಳೀತಾ ಇದೆ. ಹಾಗೆ ಎಲ್ಲ ಕಡೆಯೂ ಕೂಡ ಜಾರ್ತಾ ಇದೆ. ತುಂಬಾ ಜಾಗ್ರತೆಯಿಂದ ನಾವು ಈಗ ಹೂವನ್ನ ತೆಗೆಯುವಂತಹ ಒಂದು ಪರಿಸ್ಥಿತಿ ಬಂದಿದೆ ಅಂತಾನೆ ಹೇಳ್ಬಹುದು. ಇದು ನನ್ನ ಒಬ್ಬಳ ಒಂದು ಸಮಸ್ಯೆ ಅಂತ ಹೇಳುವುದಿಲ್ಲ, ಪ್ರತಿಯೊಬ್ಬರಿಗೂ ಕೂಡ ಇದೇ ಒಂದು ಸಮಸ್ಯೆ ಆಗ್ತಾ ಇರ್ತದೆ. ಇವತ್ತಿನ ವಿಡಿಯೋದಲ್ಲಿ ನನ್ನ ಮಲ್ಲಿಗೆ ಗಿಡಗಳು ಈಗ ಹೇಗಾಗಿವೆ ಅನ್ನುವುದನ್ನು ತೋರಿಸಿದ್ದೇನೆ. ಇಲ್ಲಿಗೆ ನನ್ನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೇನೆ. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.